ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಕೃಷ್ಣ ಮೊಬೈಲ್ ನೋಡ್ಕೊಂಡಿರ್ತಿರ್ಬೇಕಾದ್ರೆ ರಚನಾ ಡ್ಯೂಟಿಗೆ ಹೋಗೋಕೆ ಅಂತ ಬರ್ತಾ ಇರ್ತಾಳೆ. ಬಂದವಳು ಕೃಷ್ಣನ ಭುಜನ ತಟ್ಟಿದಾಗ ಅವನು ಆಶ್ಚರ್ಯದಿಂದ ಯಾರು ಅಂತ ನೋಡಿದರೆ ಅಲ್ಲಿ ರಚನಾ ಇರ್ತಾಳೆ. ಆಗ ಹೇಳ್ತಾ ಇರ್ತಾಳೆ, ಏನು ದೇಶಪ್ರೇಮಿಯವರೇ, ಚಿಕ್ಕ ಮಕ್ಳ ಥರ ಮೊಬೈಲ್ ನೋಡ್ತಾ ಇದ್ದೀರಲ್ಲ ನೀವು, ತಂಪಾಡಿಗೆ ತಾನು ಓದ್ಕೊಳ್ಳೋದು ಬಿಟ್ಟು ಈ ಥರ ಮಾಡ್ತಿದ್ದೀರಲ್ಲ, ಎಕ್ಸಾಮ್ಗೆ ಓದ್ಕೊಳ್ಳಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ, ನೋಡಿ ಲಕ್ಕಿ ಚಾವ್ ಅವರೇ, ನಾನು ಸುಮ್ಮ ಸುಮ್ಮನೆ ಚಿಕ್ಕ ಮಕ್ಳ ಥರ ಮೊಬೈಲ್ ನೋಡ್ತಾ ಇಲ್ಲ, ಹೀಗೆ ಎಕ್ಸಾಮ್ ಡೀಟೇಲ್ಸ್ ಎಲ್ಲ ಮೊಬೈಲಲ್ಲಿ ಇತ್ತು, ಅದಕ್ಕೋಸ್ಕರ ನೋಡ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಕೃಷ್ಣ ಹೇಳ್ತಾ ಇರ್ತಾನೆ, ಏನಿದು ನೀವು ಎಲ್ಲಿಗೆ ಹೊರಟ್ರಿ, ಬ್ಯಾಗ್ ಈ ಫೈಲು ಎಲ್ಲಿಗೆ ಹೊರಟಿದ್ದೀರಾ ಅಂತ ಅನ್ಬೇಕಾದ್ರೆ, ನನ್ನ ಫ್ರೆಂಡ್ ಸುಮಾ ಇದ್ದಾಳಲ್ವಾ, ಅವಳು ಆಫೀಸಲ್ಲಿ ಇಂಟರ್ವ್ಯೂ ಕರೀದರೆ ಕೆಲಸ ಸಿಗೋದು ಪಕ್ಕ ಗ್ಯಾರಂಟಿ ಅಂತ ಹೇಳಿದಾಳೆ ಅಂತ ಅಂದಾಗ ಕೃಷ್ಣನಿಗೆ ತುಂಬ ಖುಷಿ ಆಗ್ತಿರುತ್ತೆ. ವಾವ್, ಎಂಥ ಗುಡ್ ನ್ಯೂಸ್ ಹೇಳಿದ್ರಲ್ವಾ, ಈ ಖುಷಿಗೆ ಏನಾದರೂ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಅಲ್ಲೋಡಿ ಅಂತ ಆ ಕಡೆ ನೋಡ್ದಂಗೆ ನೋಡಿಸ್ಬಿಟ್ಟು ಅವಳನ್ನ ಎತ್ಕೊಂಡು ಹಾಗೆ ಬಿಡ್ರಿ, ಯಾರಾದರೂ ನೋಡಿದರೆ ಏನಾದರೂ ಅಂತಾರೆ ಅಂತ ಅಂದಾಗ, ನೋಡಿದವ್ರು ಏನು ಬೇಕಾದರೂ ಅನ್ಲಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಏನು ಗೊತ್ತಾ, ಇಷ್ಟು ದಿನ ನಮ್ಮ ಅತ್ತಿಗೆ ನಾನೇ ಅಂತ ಮೆರಿತಾ ಇದ್ಲು, ಆದರೆ ಇವಾಗ ನೋಡಿ ಒಳ್ಳೆ ಕತೆಗೆ ಒಳ್ಳೆ ತಿರುವನ್ನ ಕೊಟ್ಟಂಗಿದೆ, ನೀವು ಕೆಲ್ಸಕ್ಕೆ ಹೋದ್ಮೇಲೆ ಮುಗೀತು ಅವಳ ಕತೆ ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾನೆ.
ಹಾಗೆ ಖುಷಿಯಿಂದ ಸುತ್ತಾಡ್ತಿರ್ಬೇಕಾದ್ರೆ
ನೋಡಿ ಕೃಷ್ಣವರೇ, ಬಿಟ್ಬಿಡಿ, ಬೆನ್ನು ಬರುತ್ತೆ ಸೊಂಟನೋ ಬರುತ್ತೆ ಅಂತ ಅನ್ಬೇಕಾದ್ರೆ, ಬರಲಿ ಬಿಡ್ರಿ, ಬಂದರೆ ನೀವಿದ್ದೀರಲ್ವಾ ನೋಡ್ಕೊಳ್ಳೋಕೆ ಅಂತ ರೇಗಿಸ್ತಿರ್ಬೇಕಾದ್ರೆ ಒಳಗಡೆಯಿಂದ ಕಾವ್ಯ ಬರ್ತಾ ಇರ್ತಾಳೆ. ಈ ಕಡೆ ಕಾವ್ಯ ನೋಡಿದ ತಕ್ಷಣ ಈ ಕಡೆ ರಚನೆನ ಕೆಳಗಡೆ ಕೃಷ್ಣ ಇಳಿಸ್ಬಿಡ್ತಾನೆ. ಆವಾಗ ಕಾವ್ಯ ತನ್ನ ಪಾಡಿಗೆ ತಾನು ಹೋಗ್ತಿರ್ಬೇಕಾದ್ರೆ, ನೋಡು ಕಾವ್ಯ, ನಮ್ಮನೇಲಿ ವೆಯ್ಟ್ ಮಿಷನ್ ಇಲ್ವಲ್ಲ, ಅದಕ್ಕೋಸ್ಕರ ಲಕ್ಕಿ ಚಾವನ್ನ ಎತ್ಕೊಂಡು ವೆಯ್ಟ್ ಚೆಕ್ ಮಾಡ್ತಿದ್ದೆ ಅಂತ ಅಂದಾಗ, ವೆಯ್ಟ್ ಆದರೂ ಮಾಡು, ಮೈಸೂರು ಪಾಕನಾದರೂ ಮಾಡು, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಓದ್ಕೊಳ್ಳೋಕ್ಕೆ ಅಂತ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ನನ್ನನ್ನು ಡ್ರಾಪ್ ಮಾಡು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಕೃಷ್ಣ ಹೇಳ್ತಾ ಇರ್ತಾನೆ, ಅದು ಲಕ್ಕಿ ಚಾವ್ಗೆ ಇಂಟರ್ವ್ಯೂ ಇದೆ ಆಯಿತಾ, ಅವಳನ್ನ ಡ್ರಾಪ್ ಮಾಡಬೇಕು ಅಂತ ಹೇಳ್ಬೇಕಾದ್ರೆ, ಸರಿ ನೀನು ಅವ್ರನ್ನೇ ಡ್ರಾಪ್ ಮಾಡು ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಏ ಬೇಡಬ್ಬಾ, ಮೂರು ಜನ ತ್ರಿಬಲ್ ರೈಡಿಂಗ್ ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ, ತುಂಬ ಮಜವಾಗಿರುತ್ತೆ ಅಂತ ಹೇಳ್ಬೇಕಾದ್ರೆ ಕಾವ್ಯ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಇವ್ರ ಜೊತೆ ಎಲ್ಲ ಬರಲ್ಲ ಆಯಿತಾ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಬೇಡ ಪ್ಲೀಸ್ ಅವ್ರನ್ನ ಕರ್ಕೊಂಡೋಗಿ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತ ಎಷ್ಟು ಹೇಳಿದ್ರು ಸಹ ರಚನನ ಮಾತು ಕೇಳ್ತಾನೆ ಹೊರಟು ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಕೃಷ್ಣ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಕರ್ಕೊಂಡೋದ್ರಾಗುತ್ತೆ ಅಂತ ಅನ್ಬೇಕಾದ್ರೆ, ಪರವಾಗಿಲ್ಲ ನೀವು ಅವ್ರ ನಂಬರ್ ಕೊಡ್ತೀರಾ, ಬರಬೇಕಾದ್ರೆ ಇಂಟರ್ವ್ಯೂ ಮುಗಿಸಿ ಬರಬೇಕಾದ್ರೆ ನಾನು ಆಟೋದಲ್ಲಿ ಕರ್ಕೊಬರ್ತೀನಿ ಅಂತ ಅಂದಾಗ ಕೃಷ್ಣ ಹೇಳ್ತಿರ್ತಾನೆ, ಕೋಪಿಷ್ಟ ನಾದಿಗೆ ಪ್ರೀತಿ ಹತ್ತಿಗೆ ಅಂತ ಟೈಟಲ್ ಇಡಬೇಕು ಅಂತ ಅಂದ್ಬಿಟ್ಟು ಕೊಡಿ ನಂಬರ್ನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೊಬೈಲಲ್ಲಿ ಟೈಪ್ ಮಾಡಿಕೊಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ರಂಜಿತು ಮೆಂಟ್ಲು ಥರ ಹಾಡ್ತಾ ಇರ್ತಾನೆ. ಈ ಕಡೆ ನಾಯಿನ ಹಿಡ್ಕೊಬಿಟ್ಟು ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಏ ಕೃಷ್ಣ ಬಾರೋ ಬಾರೋ, ನನ್ನ ಜೊತೆ ಆಟ ಆಡುವಂತೆ ಬಾರೋ ಅಂತ ಅನ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಆ ನಾಯಿ ಇರಬೇಕಾದ್ರೆ ಹಾಗೆ ಹೇಳ್ಕೊಬಿಟ್ಟು, ಏನು ನನ್ನ ಮಾತನ್ನ ಕೇಳಲ್ವ ನೀನು, ನಾನು ಹೇಳ್ದಂಗೆ ಕೇಳಬೇಕು ಆಯಿತಾ, ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳಿದರೆ ಅಷ್ಟೇ ನಿನ್ನನ್ನು ಬದುಕೋಕೆ ಬಿಡೋದು ಅಂತ ಒಬ್ಬೊಬ್ಬನೇ ಮೆಂಟಲ್ ಥರ ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಊರ್ಮಿಳ ರಂಜಿತ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಹಲೋ ಹೇಳಿ ಅಂತ ಅಂದಾಗ, ನನ್ನ ಬುದ್ಧಿ ಎಲ್ಲ ಖರ್ಚು ಮಾಡಿ ಅವಳನ್ನ ಹೇಗೋ ನಾನು ಕೆಲ್ಸಕ್ಕೆ ಹೋಗೋ ರೀತಿ ಮಾಡಿದ್ದೀನಿ, ಹಾಗೆ ನೀವು ತುಂಬ ಪೊಸೆಸಿವ್ ಆಗಿ ಬಿಹೇವ್ ಮಾಡಬೇಡಿ, ತುಂಬ ಕೇರ್ಫುಲ್ಲಾಗಿ ಬಿಹೇವ್ ಮಾಡಿ ಅಂತ ಹೇಳ್ತಾ ಇರ್ಬೇಕಾದ್ರೆ ರಂಜಿತ್ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಿಮ್ಮ ಬುದ್ಧಿ ಎಲ್ಲ ನನ್ನ ಮುಂದೆ ತೋರಿಸ್ಬೇಡಿ, ನೀವೇನಿದ್ರು ಅವಳನ್ನು ಕೆಲ್ಸಕ್ಕೆ ಓಡಿಸೋಕ್ಕೆ ಬುದ್ಧಿನ ಉಪಯೋಗಿಸಿ. ಈಗ ಹೇಗಿದ್ರು ಮನೆಯಿಂದ ಆಚೆ ಕಳಿಸಿದಿರಲ್ವಾ, ಇನ್ಮೇಲೆ ನನಗೆ ಬಿಟ್ಬಿಡಿ, ನಾನು ಸೈಲೆಂಟ್ ಆದರೂ ಬಿಹೇವ್ ಮಾಡ್ತೀನಿ ಅಥವಾ ಸೈಕೋ ಥರ ಆದರೂ ಬಿಹೇವ್ ಮಾಡ್ತೀನಿ, ನಿಮ್ಮಿಂದ ನಾನು ಬುದ್ಧಿ ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ರಚನಾಗೆ ಫೋರ್ಸ್ ಮಾಡಿ ಕಳಿಸಿಲ್ಲ ತಾನೇ, ಟಾರ್ಚರ್ ಕೊಟ್ಟಿಲ್ಲ ಅಂತ ಅಂದಾಗ ಈ ಊರ್ಮಿಳ ಮನಸ್ಸು ಮಾಡಿದರೆ ಹುಲಿನೂ ಸಹ ಹುಲ್ ತಿನ್ನೋ ರೀತಿ ಮಾಡ್ತಾಳೆ, ಅಂಥದ್ರಲ್ಲಿ ನಾನು ರಚನಾಗೆ ಟಾರ್ಚರ್ ಕೊಡ್ತೀನ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ನಾನು ಈ ಮನೆ ಜವಾಬ್ದಾರಿ ಏನು, ಯಾವ ರೀತಿ ನಿಭಾಯಿಸಬೇಕು ಅಂತ ಅವಳು ತಲೆಯಲ್ಲಿ ನಿಲ್ಲಿಸಲ್ದನ್ನೆಲ್ಲ ತುಂಬಿ ಓವರ್ ಕಾನ್ಫಿಡೆನ್ಸಿಂದ ಅವಳನ್ನ ಕೆಲಸಕ್ಕೆ ಅಂತ ಕಳಿಸಿದ್ದೀನಿ. ನೀವು ಹೋಗಿ ಅವಳ ತಲೆಯಲ್ಲಿ ಹುಳಿ ತುಂಬಿ ಕೆಲಸನ ಬಿಡೋ ರೀತಿ ಮಾಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ರಂಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅದು ನನ್ನ ಆಫೀಸು, ಆಫೀಸಲ್ಲಿ ನಾನು ಯಾವ ರೀತಿ ಇರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಮಾಣಿಕ್ಯನ ಹತ್ರನೇ ಚಾಣಕ್ಯನ ಬುದ್ಧಿನ ನೀವು ತೋರ್ಸೋಕೆ ಬರಬೇಡಿ, ಹುಷಾರಂತ ಆರ್ಡ್ರ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಊರ್ಮಿಳನ್ ಸಹ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನೋಡಿ ಅವಳು ಇಂಟರ್ವ್ಯೂಗೆ ಬಂದಾಗ ಅಲ್ಲಿ ನೀವು ಇಲ್ದಲೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಒಂದು ವೇಳೆ ಅವಳು ನಿಮ್ಮನ್ನು ನೋಡಿದರೆ ಖಂಡಿತ ಒಂದು ಕ್ಷಣನೂ ಸಹ ಇರಲ್ಲ. ನಾನು ಹೇಳೋದನ್ನು ಹೇಳಿದ್ದೀನಿ, ಇನ್ಮೇಲೆ ನಿಮಗೆ ಬಿಟ್ಟಿದ್ದು, ನೀವೇ ಕೇಳಿದ್ರೆ ತಾನೇ ಕೋತಿ ಮಾಣಿಕ್ಯನ ಹೊತ್ಕೊಂಡೋಗಿದ್ದ ಕತೆನ, ಹಂಗಾಗುತ್ತೆ ನೋಡಿ ನಿಮ್ಮ ಕತೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ರಂಜಿತ್ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡಿ ಕೋಪ ಮಾಡ್ಕೊಂಡು ಊರ್ಮಿಳನ್ನ ಬೈಕೋತಾ ಇರ್ತಾನೆ. ಹಾಗೆ ಈ ಕಡೆ ಇಂಟರ್ವ್ಯೂಗೆ ಅಂತ ಕೃಷ್ಣ ರಚನೆನ ಕರ್ಕೊಬರ್ತಾ ಇರಬೇಕಾದ್ರೆ ಇಳಿರಿ ಒಂದು ನಿಮಿಷ ಅಂತ ಹೇಳ್ತಾ ಇರ್ತಾನೆ. ಯಾಕೆ ನನಗೆ ಟೀ ಏನು ಕುಡಿಯೋಕ್ಕೆ ಬೆ ಇಂಟ್ರೆಸ್ಟ್ ಇಲ್ಲ ಆಯಿತಾ, ಟೈಮ್ ಆಯಿತು ಇಂಟರ್ವ್ಯೂಗೆ, ಪ್ಲೀಸ್ ಕರ್ಕೊಂಡೋಗಿ ಕೃಷ್ಣ ಅವರೇ ಅಂತ ಅನ್ಬೇಕಾದ್ರೆ ಲಕ್ಕಿ ಚಾಮ್ ಏನಿದು ಕೊಳಾಯಿ ಸೋರ್ತಾ ಇರುತ್ತಲ್ಲ ಆ ರೀತಿ ಪಟಪಟ ಅಂತ ಮಾತಾಡ್ತಾ ಇದ್ದೀರಲ್ಲ, ನನ್ನ ಮಾತೊಂದು ಸ್ವಲ್ಪ ಕೇಳಿ ಪ್ಲೀಸ್ ಕೆಳಗಡೆ ಇಳಿತೀರಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸರಿ ಅಂತ ಅಂದಾಗ ಒಂದು ಅಂಗಡಿ ಹತ್ರ ಕರ್ಕೊಬರ್ತಾನೆ. ಕಣ್ಮುಚ್ಚಿ ಅಂತ ಅಂದಾಗ ಯಾಕೆ ಅಂದಾಗ, ಅಯ್ಯೋ ಐಸ್ ಪೈಸ್ ಆಡೋಕ್ಕೆ ಯಾಕೆ ಅಂತ ಯಾವಾಗಲೂ ಕೇಳ್ತಿರಲ್ಲ, ಒಂದ್ಸಲನಾದರೂ ನನ್ನ ಮಾತು ಕೇಳ್ರಿ, ಮುಚ್ಚಿರಿ ಕಣ್ಣ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ರಚನಾ ಕಣ್ಮುಚ್ಚಿ ನಿಂತ್ಕೋತಾಳೆ. ಹಾಗೆ ಅಂಗಡಿನ ಹತ್ರ ಹೋಗಿ ಸ್ವಲ್ಪ ಸಕ್ಕರೆ ತಂದುಬಿಟ್ಟು ಲಕ್ಕಿ ಚಾಮ್ ಬಾಯ್ ಓಪನ್ ಮಾಡಿ ಅಂತ ಅಂದಾಗ ಯಾಕೆ ಅಂದಾಗ, ಅಪ್ಪ ಅಪ್ಪ ಈ ಹೆಣ್ಮಕ್ಳು ಯಾವಾಗಲೂ ಯಾಕೆ ಏಕ ಅನ್ನೋದ, ಓಕೆ ಅಂತಂದರೆ ಗಂಡ್ಮಕ್ಳ ಲೈಫು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಿಡಿ ಅಂತ ಓಪನ್ ಮಾಡಿದಾಗ ಸಕ್ಕರೆ ಬಾಯಿಗೆ ಹಾಕ್ತಾನೆ. ಇದೇನಿದು ಈ ಥರ ಬಾಯಿಗೆ ಹಾಕ್ತಾರಲ್ಲ ಯಾಕೆ ಅಂತ ಅಂದಾಗ, ಮನೇಲಿದ್ದಿದ್ರೆ ಮೊಸರು ಸಕ್ಕರೆ ಮಾಡಿ ನಿಮಗೆ ಖುಷಿಯಿಂದ ತಿನ್ನಿಸ್ತಾ ಇದ್ದೆ, ಆದರೆ ನಾನು ಮನೇಲಿ ಇಲ್ವಲ್ಲ, ಅದಕ್ಕೋಸ್ಕರ ಸಕ್ಕರೆನೇ ಹಾಕಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಒಳ್ಳೆ ಕೆಲಸಕ್ಕೆ ಹೋಗ್ತಿರ್ಬೇಕಾದ್ರೆ ಸಿಹಿ ಮಾಡ್ಕೊಂಡು ಹೋಗಬೇಕು ಬಾಯಿನ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಅಂತ ಅಂದಾಗ ರಚನಾ ತುಂಬ ಫೀಲ್ ಮಾಡಿಕೊಂಡು ಕೃಷ್ಣನ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಅವರಿಬ್ಬರು ಮಾತಾಡ್ತದನ್ನು ಈ ಕಡೆ ರಂಜಿತ್ ನೋಡಿ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾನೆ. ಇನ್ನೊಂದ್ಸಲ ಬಾಯಿ ಓಪನ್ ಮಾಡಿ ಅಂತ ಇನ್ನೊಂದು ಸ್ಪೂನ್ ಸಕ್ಕರೆನ ಹಾಕ್ತಿರ್ಬೇಕಾದ್ರೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಯಾಕ್ರಿ ಅಳ್ತಾ ಇದ್ದೀರಾ ಖುಷಿ ವಿಚಾರಕ್ಕೆ, ಯಾಕ್ರಿ ಕಣ್ಣೀರು ಅಂತ ಅನ್ಬೇಕಾದ್ರೆ ಅಮ್ಮ ರಚ್ಚು ಇದ್ದಿದ್ರೆ ತುಂಬ ಖುಷಿ ಪಡ್ತಾ ಇದ್ರು ವಿಷಯ ಕೇಳಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅದಕ್ಕೆ ಕಣ್ಣೀರು ಒರೆಸ್ಕೊಳ್ಳಿ ಅಂತ ಕೃಷ್ಣ ಕರ್ಚಿಪ್ ಕೊಟ್ಟ ತಕ್ಷಣ ಕಣ್ಣೀರೆಲ್ಲ ಒರೆಸ್ಕೊಂಡು ಬ್ಯಾಗ್ ಒಳಗಡೆ ಇಟ್ಕೋತಾ ಇರ್ತಾಳೆ. ಕಳ್ಳಿ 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 ಅಂತ ಅಂದಾಗ ಏನ್ರಿ ನನ್ನನ್ನು ಕಳ್ಳಿ ಅಂತ ಅಂತಿದ್ದೀರಾ ಅಂತ ಅಂದಾಗ, ಇನ್ನೇನ್ರಿ ಲಾಸ್ಟ್ ಟೈಮು ನೀವು ಗ್ಲಾಸ್ ಉಸ್ಕೊಂಡು ಇಟ್ಕೊಂಡ್ರಿ, ಇವಾಗ ನಾನು ಕರ್ಚಿಪ್ ಉಸ್ಕೊಂಡು ಇಸ್ಕೊಂಡಿರ್ತೀರಾ ಅಂತ ಅನ್ಬೇಕಾದ್ರೆ ನಿಮ್ದೊಳ್ಳೆ ಕತೆ ಆಯಿತು, ತೊಗೊಳ್ರಿ ನಿಮ್ಮ ಕರ್ಚಿಪ್ನ, ಆಮೇಲೆ ಜನ ಎಲ್ಲ ಸೇರಿಸ್ಬಿಟ್ಟು ನನ್ನ ಮರ್ಯಾದೆ ಕಳ್ತೀರಪ್ಪ ಅಂತ ನಗಾಡ್ತಿರ್ಬೇಕಾದ್ರೆ, ಅಂತೂ ಇಂತೂ ನಾನು ಕಳ್ಳಿ ಅಂತ ಅಂದಿದ್ದಕ್ಕೆ ನೀವು ನಗಾಡಿದ್ರಲ್ಲ, ನನಗೆ ಅದೇ ಖುಷಿ, ಈ ಖುಷಿಯಲ್ಲೇ ನಾವು ಖುಷಿಯಾಗಿ ಇಂಟರ್ವ್ಯೂಗೆ ಹೋಗೋಣ ಬನ್ನಿ ಅಂತ ರಚನಾನ ಕರ್ಕೊಂಡು ಕೃಷ್ಣ ಹೋಗ್ತಿರ್ಬೇಕಾದ್ರೆ ರಂಜಿತ್ ಬಂದೇ ಬಿಡ್ತಾನೆ. ರಂಜಿತ್ ಬಂದು ಹಾಯ್ ಗೆಳೆಯ ಅಂತ ಅಂದಾಗ ಕೃಷ್ಣನಿಗೂ ರಚನೆಗೂ ಶಾಕ್ ಆಗಿಬಿಡುತ್ತೆ.
ಹಾಗೆ ರಂಜಿತ್ ಹೇಳ್ತಾ ಇರ್ತಾನೆ, ಬಾ ಗೆಳೆಯ ಮೂರು ಟೀ ಹೇಳಿ ಹೇಳಿದ್ದೀನಿ, ತುಂಬ ಸ್ಪೆಷಲ್ ಆಗಿರೋ ಟೀ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಬಾ ಕುಡಿಯೋಣ ಅಂದ್ಬಿಟ್ಟು ಮೂರು ಟೀ ಕೊಡಿ ಅಂತ ಹೇಳ್ತಾ ಇರ್ತಾನೆ. ಆದರೆ ರಚನಾ ಮಾತ್ರ ತುಂಬ ಕೋಪ ಮಾಡಿಕೊಂಡು ಹೊರಟು ಹೋಗ್ತಾ ಇರಬೇಕಾದ್ರೆ ಒಂದು ನಿಮಿಷ ಬರ್ತೀನಿ ಅಂತ ಈ ಕಡೆ ಕೃಷ್ಣ ಬಂದು ಹೇಳ್ತಾ ಇರ್ತಾನೆ, ಲಕ್ಕಿ ಚಾಮ್ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಒಂದು ಟೈಮಲ್ಲಿ ನಾನು ಇವ್ರನ್ನ ಇಲ್ಲೇ ಟೀ ಅಂಗಡಿಲೇ ಮೀಟ್ ಮಾಡಿದ್ದೆ, ಅದನ್ನು ನಿಮಗೆ ಹೇಳ್ಬೇಕು ಅಂತ ಅಂದ್ಕೊಂಡೆ, ಆದರೆ ಮರ್ತೋಗ್ಬಿಡ್ತು, ಸಾರಿ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಕೃಷ್ಣ ಹೇಳ್ತಾ ಇರ್ತಾನೆ, ಮದುವೆ ನಡೆದ ಘಟನೆಲ್ಲ ನಾನು ಹೇಳಿದ್ದೀನಿ, ಅವರೆಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ, ಖಂಡಿತ ಅವರಿಗೆ ನಮ್ಮ ಮೇಲೆ ಬೇಜಾರಿಲ್ಲ, ಬನ್ನಿ ಹೋಗೋಣ, ಅವ್ರನ್ನ ಅವಾಯ್ಡ್ ಮಾಡಬಾರ್ದು, ಈ ರೀತಿ ಕರೆದಾಗ ನಾವು ಹೋಗ್ಬೇಕಲ್ವಾ, ಬನ್ನಿ ಟೀ ಕುಡ್ಕೊ ಬರೋಣ ಅಂತ ಕರಿತಿರ್ಬೇಕಾದ್ರೆ ನೋಡಿ ನನಗೆ ಅವ್ರ ಜೊತೆ ಮಾತಾಡೋ ಅವಶ್ಯಕತೆ ನನಗಿಲ್ಲ, ಅವರು ನೋಡಿದರೆ ನನಗೆ ಕೆಟ್ಟ ಕೋಪ ಬರುತ್ತೆ ಅಂತ ಅನ್ಬೇಕಾದ್ರೆ ರಂಜಿತ್ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಹಿಂದೆ ರಚನನ ಗುರಾಯಿಸ್ತಾ ಇರ್ತಾನೆ. ಆ ರೀತಿ ಹೇಳ್ಬಾರ್ದು ಆಯಿತಾ, ಬನ್ನಿ ಪ್ಲೀಸ್, ನಾನು ಅವ್ರ ಫ್ರೆಂಡ್ಶಿಪ್ನ ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ ಓಹೋ ಇದನ್ನು ಬೇರೆ ಮಾಡಿದ್ದೀರಾ, ಅದಕ್ಕೆ ನನ್ನನ್ನು ಇಲ್ಲಿವರೆಗೂ ಕರ್ಕೊಬಂದಿದ್ದು ಅಂತ ಬೈತಾ ಇರ್ತಾಳೆ. ಹಾಗೆ ಕೃಷ್ಣ ಹೇಳ್ತಾ ಇರ್ತಾನೆ, ಪ್ರಾಮಿಸ್ ಇಲ್ಲ ರೀ, ನೀ ಬಾಯ್ ಸಿಹಿ ಮಾಡೋಣ ಅಂತ ಅಂಗಡಿ ಹತ್ರ ಕರ್ಕೊಬಂದೆ, ಖಂಡಿತ ಅವ್ರು ಬರ್ತಾರೆ ಅಂತ ನನಗೆ ಸುಳಿವು ಸಿಕ್ಕಿಲ್ಲ ಅಂತ ಅನ್ಬೇಕಾದ್ರೆ ರಂಜಿತ್ ಸಿಕ್ಕಿದ ಚಾನ್ಸ್ ಅಂತ ಹೇಳ್ತಾ ಇರ್ತಾನೆ. ನೋಡು ಗೆಳೆಯ, ಅವ್ರನ್ನ ನಂಬ್ಸೋಕೆ ಹೋಗ್ಬೇಡ, ನಂಬಿಕೆ ಅಂತ ಅನ್ನೋದು ಹೃದಯದಿಂದ ಬರಬೇಕು, ಸುಮ್ಮನೆ ಬಾಯಿ ಮಾತಿಂದ ಅವ್ರು ಹೇಳಿದ್ರೆ ನಂಬಲ್ಲ ಅಂತ ಅನ್ಸುತ್ತೆ, ಬಿಟ್ಬಿಡು ಅಂತ ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಹಾಗೆ ನನ್ನಿಂದ ನಿಮಗೆ ತೊಂದರೆ ಆಗೋದು ಇಷ್ಟ ಇಲ್ಲ ಅಂತ ರಂಜಿತ್ ಹೇಳ್ತಿರ್ಬೇಕಾದ್ರೆ, ನೋಡಿ ದೇಶಪ್ರೇಮಿಯವರೇ, ನೀವು ನನ್ನನ್ನು ಇಂಟರ್ವ್ಯೂಗೆ ಡ್ರಾಪ್ ಮಾಡ್ತೀರೋ ಅಥವಾ ನಾನೇ ಆಟೋದಲ್ಲಿ ಹೋಗೋಣ ಅಂತ ಕೋಪ ಮಾಡ್ಕೊಂಡು ರಚನಾ ಹೇಳ್ತಾ ಇರ್ತಾಳೆ. ಹಾಗೆ ಸರಿ ಒಂದು ನಿಮಿಷ ಅಂತ ಬಂದ್ಬಿಟ್ಟು ನೋಡುಬ್ರು ಅವ್ರಿಗೆ ಇಂಟರ್ವ್ಯೂಗೆ ಲೇಟ್ ಆಗ್ತಾ ಇದೆ, ಹೋಗಬೇಕು ಪ್ಲೀಸ್ ಅಂತ ಅನ್ಬೇಕಾದ್ರೆ ರಂಜಿತ್ ಏನೂ ಗೊತ್ತಿಲ್ಲದಿರ್ತಾರೆ, ಹೌದಾ ಅವ್ರಿಗೆ ಕೆಲಸ ಸಿಕ್ಕಿದ್ಯಾ, ಇಂಟರ್ವ್ಯೂ ಹೋಗ್ತಾ ಇದ್ದಾರಾ, ನನ್ನಿಂದ ಆಲ್ the best ಹೇಳಿ ಆಯಿತು ಹೋಗಿ ಅಂತ ಕಳಿಸಿದಾಗ ಅವ್ರು ಎಷ್ಟು ಒಳ್ಳೆಯವ್ರು ನೋಡಿ ಬನ್ನಿ ಹೋಗೋಣ ಅಂತ ಇಂಟರ್ವ್ಯೂಗೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ರಚನಾ ಕೃಷ್ಣನ ಭುಜದ ಮೇಲೆ ಕೈ ಹಾಕೊಂಡು ಗಾಡಿ ಹತ್ತಿ ಹೋಗೇ ಬಿಡ್ತಾಳೆ. ಅದನ್ನು ನೋಡಿ ತಟ್ಕೊಳಕ್ಕಾಗ್ದಲೇ ಈ ಕಡೆ ರಂಜಿತ್ ಮಾತಾಡ್ತಾ ಇರ್ತಾನೆ, ಹೋಗಿ ಹೋಗಿ ಇಬ್ಬರು ತುಂಬ ಚೆನ್ನಾಗಿ ಹೋಗ್ತಾ ಇದ್ದೀರಾ, ಹೋಗಿ ಆಯಿತಾ, ನಿಮ್ಮಿಬ್ಬರಿಗೂ ನೀವೇ ಸೂತ್ರಧಾರಿಗಳು ಅಂತ ಅಂದ್ಕೊಂಡಿದ್ದೀರಾ, ಆದರೆ ಇನ್ಮೇಲೆ ನಿಮ್ಮ ಜೀವನದಲ್ಲಿ ಸೂತ್ರಧಾರಿ ನಾನು ಅನ್ನೋದು ನಿಮಗೆ ಗೊತ್ತು ಮಾಡಿಸ್ತೀನಿ, ನನ್ನ ಫ್ರೆಂಡ್ಶಿಪ್ನ ನೀನು ಒಪ್ಕೊಳ್ಳೇಬೇಕು, ಆ ರೀತಿ ಮಾಡೇ ಮಾಡ್ತೀನಿ ನೋಡು ರಚನಾ ಅಂತ ಚಾಲೆಂಜ್ ಆಗ್ತಾ ಇರ್ತಾನೆ. ಹಾಗೆ ಇನ್ಮೇಲೆ ಆಟ ತುಂಬ ತುಂಬ ಮಜವಾಗಿರುತ್ತೆ, ನೋಡ್ತಾ ಇರೋ ರಚನಾ ಅಂತ ಬೈಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಇಂಟರ್ವ್ಯೂ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಮತ್ತೊಂದು ಕಡೆ ನಿಲ್ಲಿಸಿದಾಗ ಏನ್ರಿ ಇನ್ನು ಅರ್ಧ ಗಂಟೆ ಇದೆ ಮತ್ತೆ ಇಲ್ಲಿ ಯಾಕ್ರಿ ನಿಲ್ಲಿಸಿದ್ರಿ ಅಂತ ರಚನಾ ಕೇಳ್ತಿರ್ಬೇಕಾದ್ರೆ, ಯಾಕ್ರಿ ಒಳ್ಳೆ ಮುಖನ ಬೋಂಡ ಥರ ಊದಿಸ್ಕೊಂಡಿದ್ದೀರಾ, ಬಂದ್ರಿ ಮನೆ ಒಳಗೆ ಹೋಗ್ಬಿಟ್ಟು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ರಚನಾ ಹೇಳ್ತಾ ಇರ್ತಾಳೆ, ಈ ಮನೆ ಒಳಗೆ ಕರ್ಕೊಂಡೋಗಿ ರಂಜಿತ್ ತರದವ್ರನ್ನ ಮತ್ತೆ ನೀವು ಮೀಟ್ ಮಾಡ್ಸಲ್ಲ ತಾನೆ ಅಂತ ಅಂದಾಗ, ಒಳ್ಳೆ ಹಾಲಿವುಡ್ ಥರ ನೀವು ಬಿಲ್ಡಪ್ ಕೊಡಬೇಡಿ ಆಯ್ತಾ, ನಾನು ಯಾಕೆ ಅವ್ರನ್ನ ಮೀಟ್ ಮಾಡಿಸ್ಲಿ, ಈ ಮನೆ ಒಳಗೆ ಹೋಗಿ ಬಂದರೆ ನಿಮಗೆ ಸರ್ಪ್ರೈಸ್ ಇದೆ, ತುಂಬ ಖುಷಿ ಆಗ್ತೀರಾ ಬನ್ನಿ ಅಂತ ಕರಿತಾ ಇರ್ತಾನೆ. ಹಾಗೆ ಒಳಗಡೆ ಬಂದ ತಕ್ಷಣ ಈ ಕಡೆ ರಚನಾ ಅಮ್ಮನ ಮತ್ತು ತಂಗಿನ ನೋಡಿ ತುಂಬ ಖುಷಿ ಪಟ್ಬಿಟ್ಟು ಅಮ್ಮ ರಚ್ಚು ಅಂತ ಹಗ್ ಮಾಡ್ಕೋತಿರ್ತಾಳೆ. ಈ ಕಡೆ ಅವ್ರ ಅಮ್ಮನ ಹಗ್ ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಅಲ್ಲಮ್ಮ ನನ್ನನ್ನು ಬಿಟ್ಟು ಬಂದಿರಲ್ಲ, ನಿಮಗೆ ಮನಸ್ಸಾದ್ರೂ ಹೇಗೆ ಬಂತು ಅಂತ ಕೇಳ್ತಿರ್ಬೇಕಾದ್ರೆ, ಏನು ಮಾಡೋದಮ್ಮ ಪರಿಸ್ಥಿತಿ ಆ ಥರ ಇತ್ತು, ಮನಸ್ಸಿಲ್ದಿದ್ರು ನಾವು ಬರಬೇಕಾಗಿತ್ತು ಅಂತ ಅವರಮ್ಮ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ತಂಗಿನ ಕೇಳ್ತಾ ಇರ್ತಾಳೆ, ಏನು ಅಚ್ಚು ಅಮ್ಮ ಚೆನ್ನಾಗಿದ್ದಾರೆ ತಾನೆ, ಏನೂ ತೊಂದರೆ ಕೊಡ್ತಿಲ್ಲ ತಾನೆ ಅಂತ ಅನ್ಬೇಕಾದ್ರೆ, ತೊಂದರೆ ಕೊಡೋಕ್ಕೆ ನಾನು ಊರ್ಮಿಳ ಅಲ್ಲ ಅರ್ಚನಾ ಆಯ್ತಾ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಕೃಷ್ಣನತ್ಗೆ ಬಂದ್ಬಿಟ್ಟು ರಚನಾ ಹೇಗಿದೆಯಾ ಅಂದಾಗ ನಾನು ಚೆನ್ನಾಗಿದ್ದೀನಿ, ನೀವು ಇಲ್ಲಿಗೆ ಅಮ್ಮನ ಕರ್ಕೊಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಅನ್ಬೇಕಾದ್ರೆ, ನಾನು ಒಬ್ಬಳೇ ಒಂಟಿಯಾಗಿದ್ದೆ, ಇವರಿಬ್ಬರು ಬಂದಮೇಲೆ ನನಗೆ ತುಂಬ ಖುಷಿಯಾಗಿದ್ದೀನಿ ಅಂತ ಕೃಷ್ಣನತ್ಗೆ ಹೇಳ್ತಾ ಇರ್ತಾಳೆ.
ಹಾಗೆ ಮತ್ತೆ ಅದಕ್ಕೆ ಹೇಳ್ತಾ ಇರ್ತಾರೆ, ನೀನು ಈ ಮನೆ ದಿವಾನ ಮನೆಗಾದರೂ ಸೊಸೆ ಆದಲ್ಲಿ ಇವಾಗಾದರೂ ಅವರು ನೆಮ್ಮದಿಯಾಗಿರಲಿ ಅಂತ ಅನ್ಬೇಕಾದ್ರೆ ಆ ಮನೆಗೆ ಒಳ್ಳೇದಾದರೆ ಅದಕ್ಕೆ ಮೊದಲು ಕಾಲಿಡಿದು ನೀವು ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲ ಒಳ್ಳೇದಾಗುತ್ತೆ, ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಕೃಷ್ಣ ಅದಕ್ಕೆ ಕೃಷ್ಣನ ರೇಗಿಸ್ತಾ ಇರ್ತಾರೆ, ಏನು ಗೊತ್ತಾ ಅವತ್ತು ಬಟ್ಟೆ ಅಂಗಡಿಯಲ್ಲಿ ನಾನು ಹೇಳ್ದೆ ತಾನೇ ಇವಳು ನಿನಗೆ ಸರಿಯಾದ ಜೋಡಿ ಅಂತ, ಅಂತೂ ಇವಳನ್ನೇ ನೀನು ಹೆಂಡತಿ ಮಾಡ್ಕೊಂಡೆ ಕಣೋ ಅಂತ ಅಂದಾಗ, ಇಲ್ಲ ಅದಕ್ಕೆ ನಾನೇನು ಮಾಡ್ಕೊಳ್ಳಿಲ್ಲ, ಇವರೇ ನನ್ನನ್ನು ಗಂಡನಾಗಿ ಮಾಡ್ಕೊಂಡ್ರು ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಕೃಷ್ಣ ಹೇಳ್ತಾ ಇರ್ತಾನೆ, ಅಮ್ಮ ನಮ್ಮ ಲಕ್ಕಿ ಚಾಮ್ಗೆ ಇವತ್ತು ಇಂಟರ್ವ್ಯೂ ಇದೆ, ಕೆಲಸ ಸಿಕ್ಕಿದೆ, ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ತಗೊಳ್ಳಿ ಅಂತ ಕರ್ಕೊಬಂದೆ ಅಂದಾಗ ಹೌದಾ ಅಂತ ಎಲ್ಲ ಖುಷಿ ಪಡ್ತಾ ಇರ್ತಾರೆ. ಆಶೀರ್ವಾದ ತಗೊಳ್ಳಿ ಅಂತ ಅಂದಾಗ ಅಮ್ಮ ಆಶೀರ್ವಾದ ಮಾಡಿ ಅಂತ ಅಂದಾಗ ಅವರು ಸಹ ಇಷ್ಟಪಟ್ಟು ಆಶೀರ್ವಾದ ಮಾಡ್ತಾ ಇರ್ತಾರೆ. ಆಗ ಕೃಷ್ಣನ ಅದಕ್ಕೆ ಹೇಳ್ತಾ ಇರ್ತಾರೆ, ಅಲ್ಲ ಊರ್ಮಿಳ ಕೆಲ್ಸಕ್ಕೆ ಹೋಗೋಕೆ ಒಪ್ಕೊಬಿಟ್ಲ ಅಂತ ಅಂದಾಗ ಅವರೆಲ್ಲ ಒಪ್ಕೊಂಡ್ರು, ಕಿತಾಪತಿ ಮಾಡಿದ್ರು, ಆದರೆ ನಮ್ಮ ಲಕ್ಕಿ ಚಾಮು ಮಾತಾಡೋ ರೀತಿಗೆ ಬೆಣ್ಣೆ ಥರ ಕರಗಿ ಕೆಲ್ಸಕ್ಕೆ ಕಳಿಸ್ಬಿಟ್ರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ರಚನಾ ಹೇಳ್ತಾ ಇರ್ತಾಳೆ, ಅವರೇನು ಒಪ್ಕೊಳ್ಳಿಲ್ಲ, ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡೆ ಅದಕ್ಕೆ ಕಳಿಸಿದ್ರು ಅಂತ ಅಂದಾಗ, ಏನೋ ಸದ್ಯ ಇಷ್ಟಾದರೂ ಬದಲಾವಣೆ ಆಯ್ತಲ್ಲ, ಮುಂದೆ ಒಂದು ಒಳ್ಳೇದಾಗೋಕ್ಕೆ ಇದೊಂದು ಚಿಕ್ಕ ಮುನ್ನುಡಿ ಅಂತ ಅಂದ್ಕೊಳ್ಳೋಣ ಬಿಡಿ ಅಂತ ಕೃಷ್ಣ ಅತ್ತಿಗೆ ಹೇಳ್ತಾ ಇರ್ತಾಳೆ. ಮತ್ತೆ ರಚನೆ ಹೇಳ್ತಾ ಇರ್ತಾಳೆ, ಇಷ್ಟು ಚಿಕ್ಕ ಮನೇಲಿ ಮೂರು ಜನ ಇದ್ದೀರಲ್ಲ, ದೊಡ್ಡ ಮನೆಗೆ ಹೋಗ್ಬೋದಿತ್ತಲ್ವಾ ಅಂದಾಗ ಈ ಕಡೆ ರಚ್ಚು ಹೇಳ್ತಾ ಇರ್ತಾಳೆ, ದೊಡ್ಡ ಮನೆಗೆ ಹೋಗೋಕ್ಕೆ ದುಡ್ಡು ಬೇಕಲ್ವ ರಚನಾ, ಏನು ಮಾಡೋದು ಅಂತ ಅಂದಾಗ ಅಮ್ಮ ಆ ಒಡವೆ ಚೀಟಿ ಸಿಗ್ತಾ ನಿನಗೆ ಅಂತ ಅವ್ರಮ್ಮನ ಕೇಳ್ತಿರ್ಬೇಕಾದ್ರೆ ಅವರಮ್ಮ ಆಶ್ಚರ್ಯದಿಂದ ರಚನೆ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಕೃಷ್ಣನಿಗೂ ಶಾಕ್ ಆಗ್ತಿರ್ಬೇಕಾದ್ರೆ ಅಮ್ಮ ಏನಾಯಿತು ಹೇಳಿ ಹೇಳಿ ಅಂತ ಕೇಳಬೇಕಾದ್ರೆ, ಬನ್ನಿ ಲಕ್ಕಿಚಮ್ಮ ಅವರೇ, ಅದು ಒಡವೆ ಚೀಟಿ ಸಿಕ್ಕಿಲ್ಲ ಅಂತ ಅನಿಸುತ್ತೆ, ಇವಾಗ ಅದೆಲ್ಲ ಬೇಕಾ, ನಾನು ಹಾಲ್ ಟಿಕೆಟ್ ಇಸ್ಕೊಬರೋಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ ಬನ್ನಿ ಅಂತ ಕರಿತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಅದಕ್ಕೆ ಕೇಳ್ತಾ ಇರ್ತಾರೆ, ನೀನೆಂತ ಹಾಲ್ ಟಿಕೆಟು ಅಂತ ಅಂದಾಗ ಅವರು ಗೌರ್ಮೆಂಟ್ ಜಾಬಿಗೆ ಅಪ್ಲೈ ಮಾಡಿದ್ರು, ಅದಕ್ಕೋಸ್ಕರ ಎಕ್ಸಾಮಿಗೆ ಓದ್ಕೊಂಡಿದ್ರು, ಹಾಲ್ ಟಿಕೆಟ್ ತೊಗೊಳಕ್ಕೆ ಹೋಗ್ತಿದ್ದಾರೆ ಅಂತ ರಚನೆ ಹೇಳ್ತಿರ್ಬೇಕಾದ್ರೆ ಈ ಕಡೆ ಕೃಷ್ಣನ ಅತ್ತಿಗೆಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಂತೂ ಹೆಂಡ್ತಿ ಬಂದಮೇಲೆ ತುಂಬ ಬದಲಾಗಿದ್ಯಾ ಕಣೋ ಎರಡೇ ದಿನಕ್ಕೆ, ಅದಕ್ಕೆ ಹೇಳೋದು ದೊಡ್ಡೋರು ಗಂಡಿನ ಪಕ್ಕ ಒಂದು ಹೆಂಗ್ಸಿದ್ರೆ ಎಷ್ಟು ಬದಲಾವಣೆ ಆಗುತ್ತೆ ನೋಡ್ದಲ್ವಾ, ಅಂತೂ ಏನೋ ಒಳ್ಳೇದಾದರೆ ಅಷ್ಟೇ ಸಾಕು, ಅವಾಗವಾಗ ರಚನನ್ ಕರ್ಕೊಬಾರು, ಅವಳಿಗೂ ಸಹ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬೇಕಾದ್ರೆ ಸರಿ ಅಂದ್ಬಿಟ್ಟು ರಚನಾ ಅವ್ರ ಅಮ್ಮನಿಗೆ ಹೇಳಿ ಹೊರಟು ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕಾವ್ಯ ತನ್ನ ಫ್ರೆಂಡ್ ಚೇತು ಮನೆಗೆ ಕಮ್ಮನ್ ಸ್ಟಡಿ ಮಾಡೋಕ್ಕೆ ಅಂತ ಬಂದಿರಬೇಕಾದ್ರೆ ಚೇತು ಅಮ್ಮ ಕೇಳ್ತಾ ಇರ್ತಾರೆ, ಯಾರೋ ಈ ಹುಡುಗಿ ಏನಕ್ಕೋ ಬಂದಿದ್ದಾಳೆ ಅಂತ ಅಂದಾಗ, ಅಮ್ಮ ಇವಳು ನನ್ನ ಫ್ರೆಂಡ್ ಕಾವ್ಯ ಅಂತ ಕಮ್ಮನ್ ಸ್ಟಡಿ ಮಾಡೋಕ್ಕೆ ಅಂತ ಬಂದಿದ್ದಾಳೆ, ಇಬ್ಬರು ಜೊತೆಗೆ ಓದ್ತಾ ಇರೋದು, ಇನ್ನೂ ಫ್ರೆಂಡ್ಸ್ ಬರ್ತಾರೆ ಅಮ್ಮ ಅಂತ ಅಂದಾಗ, ಓ ಹೌದಾ ಸರಿ ಆಯಿತು, ಎಲ್ಲರೂ ಓದ್ಕೊಳ್ಳಿ, ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಚೇತನಮ್ಮ ಹೋಗ್ತಾ ಇರ್ತಾರೆ. ಅವರಮ್ಮ ಹೋಗಿದ ತಕ್ಷಣ ಇವನು ಡೋರ್ ಲಾಕ್ ಮಾಡಿಬಿಡ್ತಾನೆ. ಯಾಕೆ ಚೇತು ಡೋರ್ ಲಾಕ್ ಮಾಡ್ತಿದ್ದೀಯಾ ಅಂದಾಗ, ಫ್ರೆಂಡ್ಸ್ ಬರೋದು ಲೇಟ್ ಆಗುತ್ತೆ, ನಾವಿಬ್ಬರು ಕಮ್ಮನ್ ಸ್ಟಡಿ ಮಾಡೋಣ ಅಂತ ಅಂತ ಸುಳ್ಳು ಹೇಳ್ಬಿಟ್ಟು ನೋಡ್ತಾ ಇರ್ತಾನೆ. ಹಾಗೆ ತನ್ನ ಪಾಡಿಗೆ ತಾನು ಈ ಕಡೆ ಕಾವ್ಯ ಓದ್ತಾ ಇದ್ರೆ ಇವನು ಮಾತ್ರ ಕೆಟ್ಟ ದೃಷ್ಟಿಯಲ್ಲಿ ಕಾವ್ಯನ ನೋಡ್ತಾ ಇರ್ತಾನೆ. ಹಾಗೆ ಕಾವ್ಯನ ಹತ್ರ ಡೌಟ್ ಕೇಳೋ ರೀತಿ ಹತ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಕೂತ್ಕೊಂಡು ಅವಳು ಕೆನ್ನೆಗೆ ಮುತ್ಕೊಡೋಕೆ ಅಂತ ಹೋಗ್ತಾ ಇರಬೇಕಾದ್ರೆ ಕಾವ್ಯ ಸಡನ್ ನೋಡಿದಾಗ ತನ್ನ ಪಾಡಿಗೆ ತಾನು ಚೇತನ್ ಏನೂ ಆಗಿಲ್ಲ ಅನ್ನೋ ರೀತಿ ಕೂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಈ ಕಡೆ ಇಂಟರ್ವ್ಯೂಗೆ ಬಂದಿರ್ತಾಳೆ ರಚನಾ. ರಚನನ ಸರ್ಟಿಫಿಕೇಟ್ ಎಲ್ಲ ನೋಡಿ ಈ ಕಡೆ ಇಂಟರ್ವ್ಯೂ ಮಾಡ್ತಿರೋ ಮ್ಯಾನೇಜರ್ಗೆ ತುಂಬ ಖುಷಿ ಆಗ್ತಿರುತ್ತೆ. ನನಗಂತೂ ತುಂಬ ಖುಷಿ ಆಗ್ತಿದೆ, ನೀವು ಡಿಗ್ರಿ ಮುಗಿಸಿದ ಮೇಲೆ ಕುಕ್ಕಿಂಗು ಸಹ ಪಾರ್ಟಿಸಿಪೇಟ್ ಮಾಡಿದ್ದೀರಲ್ಲ ಅಂತ ಕೇಳ್ತಾ ಇರ್ತಾರೆ. ಆಗ ರಚನೆ ಹೇಳ್ತಾರೆ, ನನ್ನ ಹ್ಯಾಬಿಸ್ ಅಂದಾಗ ವೆರಿ ಗುಡ್, ಹೆಣ್ಮಕ್ಳು ಈ ಥರ ಎಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಸರ್ ನಿಮ್ಮ ಹತ್ರ ಒಂದು ಕ್ವಶನ್ ಕೇಳಲ್ಲ ಅಂದಾಗ ಎಸ್ ಪ್ಲೀಸ್ ಅಂತ ಮ್ಯಾನೇಜರ್ ಹೇಳ್ತಿರ್ಬೇಕಾದ್ರೆ, ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಎಲ್ಲ ಸಿಕ್ಕಿದ್ರು ಸರ್, ಅವ್ರನ್ನ ಬಿಟ್ಟು ನನ್ನನ್ನು ಯಾಕೆ ನೀವು ನನ್ನ ಪ್ರೊಫೈಲ್ನ ಆಯ್ಕೆ ಮಾಡ್ಕೊಂಡ್ರಿ ಅಂತ ರಚನಾ ಕೇಳ್ತಾ ಇರ್ತಾಳೆ. ನೋಡಿ ನೀವು ಎಲ್ಲ ಕಡೆ ತುಂಬ ರ್ಯಾಂಕಿಂಗ್ ಇದ್ದರೆ ಅದಕ್ಕೋಸ್ಕರ ನಿಮ್ಮನ್ನು ಕರ್ಕೊಂಡ್ವಿ, ಜೊತೆಗೆ ನಿಮ್ಮಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಇತ್ತಂತಲ್ಲ ಅಂದಾಗ ಹೌದು ಸರ್ ನಮ್ಮ ತಂದೆದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಬಿಲ್ಡಿಂಗ್ ಆಗಲಿ ಮನೆ ಆಗಲಿ ಕಟ್ಟೋಕ್ಕೆ ಎಷ್ಟು ಇಟ್ಟಿಗೆ ಬೇಕು ಅನ್ನೋದು ಒಂದು ಬೇಸಿಕ್ ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ಎಲ್ಲರಿಗೂ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀರಾ, ಅದಕ್ಕೋಸ್ಕರ ನಾನು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡೆ ಅಂತ ಮ್ಯಾನೇಜರ್ ಹೇಳ್ತಾ ಇರ್ತಾರೆ. ಹಾಗೆ ನಮ್ಮಲ್ಲೊಂದು ಕಂಡೀಷನ್ ಇದೆ, ಮೂರು ತಿಂಗಳವರೆಗೂ ಸಹ ನಾವೊಂದು ಟ್ರೈನಿಂಗ್ ಕೊಡ್ತೀವಿ, ಅದರಲ್ಲಿ ಪಾಸಾದರೆ ಪರ್ಮನೆಂಟ್ ಮಾಡ್ಕೋತೀವಿ. ಆದರೆ ನಿಮ್ಮ ನ ನಿಮ್ಮನ್ನು ನೋಡಿದ ಮೇಲೆ ನಮಗೆ ಫಸ್ಟ್ ಡೇನೇ ಪರ್ಮನೆಂಟ್ ಮಾಡ್ಕೊಂಡಿದ್ದೀವಿ, ಆದರೆ ಒಂದು ಕಂಡೀಷನ್ ಇದೆ, ಇದಕ್ಕೆ ಅಗ್ರಿಮೆಂಟ್ ಮಾಡ್ಕೊಳ್ಳೇಬೇಕು, ಏನೇ ತೊಂದರೆ ಆದರೂ ಮೂರು ತಿಂಗಳು ಕೆಲಸ ಬಿಟ್ಟು ಹೋಗಂಗಿಲ್ಲ ಅಂತ ಅಂದಾಗ ಒಂದು ಫಾರಮ್ ಕೊಟ್ಟಾಗ ಅದಕ್ಕೆ ಖುಷಿಯಿಂದ ಸೈನ್ ಮಾಡ್ತಾಳೆ. ಆಗ ಈ ಕಣ್ ಕಡೆ ಅಪಾಯಿಂಟ್ಮೆಂಟ್ ಲೆಟ್ರನ್ನು ಸಹ ಮ್ಯಾನೇಜರ್ ಕೊಟ್ಟಾಗ ತುಂಬ ಖುಷಿಪಟ್ಟು ಈ ಕಡೆ ಮನೆಗೆ ಅಂತ ಬರ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತದೆ. ಈ ವಿಡಿಯೋ ಇಷ್ಟಾದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.